Hey guys, ಎಲ್ರಿಗೂ ನಮಸ್ಕಾರ. ನೀವು ನೋಡತ್ತೀರಿ Created Abhi YouTube channel. ನಾವು ಇವತ್ತೆಲ್ಲಿ ಬಂದೇವಪ್ಪ ಅಂತಂದ್ರೆ ಸಿದ್ದಪ್ಪನ ಕೊಳಗೆ ಬಂದೇವಿ, ಸಂಪ್ರತನ ಕೂಡ ಬಂದೀನಿ. ಹಂಗೆ ಇಲ್ಲಿ ನಮ್ಮ ರೆಡ್ಡಿ ಸಾವ್ಕಾರ ನಿಂತಾರ.
ನೀ ಹೋಗಿ ಮಗ ಸಂಪ್ರದಾಯ ಬಂದೆ.
ಮತ್ತು ಆಮೇಲೆ ಇಲ್ಲಿ
ಬಸ್ಸು
ಬಸ್ಸು.
ಕೌನ್ಸ್ನಾಗಿಕ್ಕ ಅಲಿಯಾಸ್ ಕೌನ್ಸ್ನಾಗಿಕ್ಕ ಅಲಿಯಾಸ್ ಗಿಕ್ಕ.
ಇವತ್ತು ನಾವು ಎದಕ್ಕೆ ಇಲ್ಲಿ ಬಂದೇವಪ್ಪ ಅಂತಂದ್ರೆ ಶ್ರಾವಣ ಮಾಸದ ಕೊನೆ ಸೋಮವಾರ ನಮ್ಮ ಬೀಳಗಿ ಸಿದ್ದೇಶ್ವರ ಜಾತ್ರೆ ಇರ್ತೈತಿ. ಅದಕ್ಕೆ ನಾವು ಇಲ್ಲಿ ಲೈಟ್ ಡೆಕೋರೇಷನ್ ಅಂತ ಹೆಂಗೆ ಮಾಡ್ಯಾರ ಅಂತೇಳಿ ನಿಮ್ಗೆ ತೋರಿಸ್ತೀನಿ, ನೋಡೋಣತ್ತ ಬರ್ರಿ.
ನೋಡುಂ ಬರ್ರಿ, ಒಳಗೆ ಹೋಗುಣಂತ ಬರ್ರಿ.
ಡ್ಯಾನ್ಸ್ ಮಾಡ್ಲಿ, ಕಂಟೆಂಟ್ ಟ್ರ್ಯಾಕ್ ಡ್ಯಾನ್ಸ್ ಮಾಡ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಐದು ವಿಡಿಯೋ ಮಾಡಿದ್ದ.
ಈಗ ನಿಮ್ಗೊಂದು ವಿಷಯ ಗೊತ್ತೈತೇನ್ರಿ? ಈಗ ನಮ್ಮ ಬಸ್ಸು ಡ್ಯಾನ್ಸ್ ಮಾಡ್ತಾನ್ರಿ, ಮಾಡ್ತಾನೆ.
ಹೌದು,
ಚಾನ್ಸೇ ಇಲ್ಲ, ನೋ ವೇ.
ಹಾಡ ಹಚ್ಚಲಿ ಮಗ. ಇದಕ್ಕೇನಂತಾರ ಗೊತ್ತೈತ್ಲ ರೀ, ನಮ್ಮ ಬಾಸ್ ರೀ ಇವ್ರ ಅಪ್ಪಟ ಅಭಿಮಾನಿ ರೀ ನಾ ಬಾಸ್ದ. ಜೈ ಶ್ರೀರಾಮ್. ಇವತ್ತಿನ ವಿಶೇಷತೆ ಏನಪ್ಪಾ ಅಂತಂದ್ರ ಶ್ರೀ ಸಿದ್ದೇಶ್ವರ ದೇವಸ್ಥಾನ ಜಾತ್ರಾ ನಿಮಿತ್ತವಾಗಿ
ಅಂದ್ರೆ ಶ್ರಾವಣ ಮಾಸದ ಕೊನೆಯ ಸೋಮವಾರ ಇಪ್ಪತ್ತಾರನೇ ತಾರೀಕು ನಮ್ಮ ಬೀಳಗಿ ಒಳಗೆ ಸಿದ್ದೇಶ್ವರ ಜಾತ್ರೆ ಐತಿ. ಜಾತ್ರೆ ನಿಮಿತ್ತವಾಗಿ ಇಪ್ಪತ್ತಾರನೇ ತಾರೀಕು ಮುಂಜಾನೆ ಎಂಟು ಗಂಟೆಗೆ ಕಳಸದ ಮೆರವಣಿಗೆ ಇರ್ತೈತಿ. ನೀಲಕಂಠೇಶ್ವರ ದೇವಸ್ಥಾನದಿಂದ ಸಿದ್ದೇಶ್ವರ ದೇವಸ್ಥಾನವರೆಗೂ ಮೆರವಣಿಗೆ ಇರ್ತೈತಿ. ಹಂಗ ಅದೇ ದಿನ ಸಂಜೆ ಆರು ಮೂವತ್ತಕ್ಕೆ ರಥೋತ್ಸವ ಇರ್ತೈತಿ. ಯಾರು ಕೂಡ ತಪ್ಸಕ್ ಹೋಗ್ಬೇಡ್ರಿ, ನಮ್ಮೂರ ಜಾತ್ರೆಗೆ ಬರ್ರಿ.
ನೀವು ಬರ್ರಿ, ನಿಮ್ಮ ಕುಟುಂಬ ಸಮೇತ ಬರ್ರಿ. ಧನ್ಯವಾದ. ಈಗ ಹೊರಗಿನ ಡೆಕೋರೇಷನ್ ಎಲ್ಲ ನೋಡ್ಕೊಂಡ್ ಬಂದೀವ್ರಿ,
ಈಗ ಬರ್ರಿ, ಒಳಗೋಗಿ ದೇವ್ರ ದರ್ಶನ ಮಾಡಿ ಬರೋಣಂತ.
ಬರ್ರಿ ಹೋಗೋಣ ಅಂತ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.
ಬಾಜು ಗಂಟೆನೂ ಬಿಡಿರಿ.
ಹಾಂ ಹಾಂ ಜಾತ್ರೆಗೆ ಬರ್ರಿ.
ತಪ್ಪದೆ ಎಲ್ಲರೂ ಜಾತ್ರೆ ಬನ್ನಿ.